ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಯಾವ ನೋವು ಎದೆಯ ತುಂಬಿ ಅನ್ನುವ ಕವಿತೆಯನ್ನು ಇಂದು ವಾಚನ ಮಾಡ್ತಾ ಇದ್ದೇನೆ. ಯಾವ ನೋವು ಎದೆಯ ತುಂಬಿ ಕಾಡುತ್ತಿಹುದು ನಿನ್ನನು, ಮತ್ತಾವ ಬಯಕೆ ಬಿಗಿದು ಕರೆಯುತ್ತಿಹುದು ಒಲವನು. ಯಾವ ನೋವು ಎದೆಯ ತುಂಬಿ ಕಾಡುತ್ತಿಹುದು ನಿನ್ನನು, ಮತ್ತಾವ ಬಯಕೆ ಬಿಗಿದು ಕರೆಯುತ್ತಿಹುದು ಒಲವನು. ಬೇಸರವೇ ಬೇಗುದಿಯೇ ಭಣಗುಡುತ್ತಿದೆ ಮೌನವು, ನಗೆ ಅರಳುವ ತುಟಿಯಲೇ ಹೇಗೆ ನೋವಧನಿಯ ಸ್ವರವು. ಬೇಸರವೇ ಬೇಗುದಿಯೇ ಬಣಗುಡುತ್ತಿದೆ ಮೌನವು, ನಗೆ ಅರಳುವ ತುಟಿಯಲೇ ಹೇಗೆ ನೋವಧನಿಯ ಸ್ವರವು. ಯಾವ ನೋವು ಎದೆಯ ತುಂಬಿ ಕಾಡುತ್ತಿಹುದು ನಿನ್ನನು, ಮತ್ತಾವ ಬಯಕೆ ಬಿಗಿದು ಕರೆಯುತ್ತಿಹುದು ಒಲವನು. ನೋಡೆನು ನಿನ್ನಲ್ಲಿ ದುಃಖಗಟ್ಟಿದ ಮೌನ, ನೋಡೆನು ನಿನ್ನಲ್ಲಿ ದುಃಖಗಟ್ಟಿದ ಮೌನ, ತಡೆಯನು ನಾನಿನ್ನ ಅಳುವ ಧನಿಯ ಯಾನ. ನೋಡೆನು ನಿನ್ನಲ್ಲಿ ದುಃಖಗಟ್ಟಿದ ಮೌನ, ತಡೆಯನು ನಾನಿನ್ನ ಅಳುವ ಧನಿಯ ಯಾನ. ಯಾವ ನೋವು ಎದೆಯ ತುಂಬಿ ಕಾಡುತ್ತಿಹುದು ನಿನ್ನನ್ನು, ಮತ್ತಾವ ಬಯಕೆ ಬಿಗಿದು ಕರೆಯುತ್ತಿಹುದು ಒಲವನು. ಯಾವುದದು ಕಹಿ ಭಾವ ಬೆದರುತ್ತಿದೆ ನಿನ್ನೆದೆಯನು, ಯಾವುದದು ಕಹಿ ಭಾವ ಬೆದಕುತ್ತಿದೆ ನಿನ್ನೆದೆಯನು, ಬೂದಿಯೊಳಗಿನ ಕೆಂಡದಂತೆ ನಾನದನ್ನು ಅರಿಯದಾದೆನು. ಯಾವುದದು ಕಹಿ ಭಾವ ಬೆದಕುತ್ತಿದೆ ನಿನ್ನೆದೆಯನು, ಬೂದಿಯೊಳಗಿನ ಕೆಂಡದಂತೆ ನಾನದನ್ನು ಅರಿಯದಾದೆನು. ಯಾವ ನೋವು ಎದೆಯ ತುಂಬಿ ಕಾಡುತ್ತಿಹುದು ನಿನ್ನನ್ನು, ಮತ್ತಾವ ಬಯಕೆ ಬಿಗಿದು ಕರೆಯುತ್ತಿಹುದು ಒಲವನು. ನೀನೋ ಯಾರೋ ನಾನು ಯಾರೋ, ನೀನು ಯಾರೋ ನಾನು ಯಾರೋ, ಒಲುಮೆ ನಮ್ಮ ಬೆಸೆಯಿತು, ನಾವದನೆ ಉಟ್ಟು ತೊಟ್ಟು ನಮ್ಮಲ್ಲೇ ಹೇಗೆ ಸೋತಿತು. ನೀನು ಯಾರೋ ನಾನು ಯಾರೋ, ಒಲುಮೆ ನಮ್ಮ ಬೆಸೆಯಿತು, ನಾವದನೇ ಉಟ್ಟು ತೊಟ್ಟು ನಮ್ಮಲ್ಲೇ ಹೇಗೆ ಸೋತಿತು. ಯಾವ ನೋವು ಎದೆಯ ತುಂಬಿ ಕಾಡುತ್ತಿಹುದು ನಿನ್ನನು, ಮತ್ತಾವ ಬಯಕೆ ಬಿಗಿದು ಕರೆಯುತ್ತಿಹುದು ಒಲವನು. ಬೇಸರವೇ ಬೇಗುದಿಯೇ ಭಣಗುಡುತ್ತಿದೆ ಮೌನವು.
ಅಳಿಯಬಹುದು ಹೇಗೆ ಒಲುಮೆಯ ಸವಿ ಹಾಡು, ಒರೆ ಹಚ್ಚಿ ನೋಡಲಿನಿತು ಎಲ್ಲಿ ಗೆದ್ದಂತೆಯೇ ನಕ್ಕು ಬಿಡು. ಅಳಿಯಬಹುದೇ ಹೇಗೆ ಒಲುಮೆಯ ಸವಿಯ ಹಾಡು, ಒರೆಗೆ ಹಚ್ಚಿ ನೋಡಲಿನಿತು ಎಲ್ಲ ಗೆದ್ದಂತೆಯೇ ನಕ್ಕು ಬಿಡು, ಎಲ್ಲ ಗೆದ್ದಂತೆಯೇ ನಕ್ಕು ಬಿಡು. ಯಾವ ನೋವು ಎದೆಯ ತುಂಬಿ ಕಾಡುತಿಹುದು ನಿನ್ನನು, ಮತ್ತಾವ ಬಯಕೆ ಬಿಗಿದು ಕರೆಯುತಿಹುದು ಹೊಲವನು, ಮತ್ಯಾವ ಬಯಕೆ ಬಿಗಿದು ಕರೆಯುತಿಹುದು ಹೊಲವನು. ನಮಸ್ಕಾರ.